ನಮಸ್ಕಾರ ರೈತ ಬಾಂಧವರೇ, ಮೋಸ ಮಾಡುವವನಿಗಿಂತ ಮೋಸಕ್ಕೆ ಒಳಗಾಗುವವನೇ ದೊಡ್ಡ ಅಪರಾಧಿ ಅಂತಂದು ಹಿರಿಯರು ಹೇಳ್ದಂಗೆ, ಮಧ್ಯಂತರ ಬೆಳೆ ವಿಮೆ ಪರಿಹಾರ ವಿತರಣೆಯಲ್ಲಿ ಇನ್ಸೂರೆನ್ಸ್ ಕಂಪನಿಯವರು ಮಾಡಿರುವ ವಂಚನೆಯ ಜಾಲವನ್ನು ರೈತ ಮುಖಂಡರಾದ ಮಲ್ಲಿಕಾರ್ಜುನ ಬಳ್ಳಾರಿಯವರು ಎಳೆ ಎಳೆಯಾಗಿ ವಿವರಿಸಿದ್ದು, ಇನ್ಸೂರೆನ್ಸ್ ಕಂಪನಿಯವರು ರೈತರಿಗೆ ಯಾವ ರೀತಿ ವಂಚನೆ ಮಾಡ್ತಾರಂತಂದು ತಿಳ್ಕೊಬೇಕು ಅಂದ್ರೆ ಸಂಪೂರ್ಣ ವಿಡಿಯೋ ನೋಡಿ.
2,31,000 ರೈತರು 4,50,000 ಎಕರೆಗೆ ತುಂಬಿದ್ವಿ. ಅದಕ್ಕೆ ಗೋವಿನ ಜೋಳಕ್ಕೆ. ಆದ್ರೆ ಹಿಂಗೇನ್ರ ಸ್ಥಳೀಯ ಗಂಡಾಂತರ ಆತು ಅಂದ್ರೆ ನಮಗೆ ಹಣ ಕೊಡಬೇಕು ಅನ್ನೋ ಅಂಥ ರೂಲ್ ಐತಿ. ಅದಕ್ಕೆ ನಾವೆಲ್ಲರೂ ಸೇರಿ ನಮ್ಮ ಏನು ತೆನಿ ಆಗಾಕತ್ತಿದ್ದು ಅವಾಗ ಹಾಳಾದ್ವಿ, ಅಲ್ಲಿ ಮಟ್ಟ ಚಲೋ ಬಂದದ್ದು. ಅದಕ್ಕೆ ನಾವೇ ಮಾಡಿದ್ವಿ, ಈಗ ಮಳೆಯಾಗಿ ನಮ್ಮ ಹಾಳಾಗ್ಯಾವು ಅನ್ನೋದಕ್ಕೆ ನಾವೆಲ್ಲರೂ ಸೇರಿ ಅರ್ಜಿ ಕೊಟ್ವಿ. ಎಷ್ಟು ಅರ್ಜಿ? ಇಡೀ ರಾಜ್ಯದಾಗ 90,000 ಅರ್ಜಿ ಬಂದ್ರೆ ಅದ್ರಾಗ 82,000 ಅರ್ಜಿ ಬರೀ ಹಾವೇರಿಗೆ ಬಂದವು. ಅಂದರೆ ನಾವು ಹಾವೇರಿ ಜಿಲ್ಲೆ ಜನ ನಾವು ಹೆಚ್ಚು ಕಮ್ಮಿ ಪ್ರಜ್ಞಾವಂತರು ಅದಾರ. ಸೊ ಇಷ್ಟೆಲ್ಲ ಅರ್ಜಿ ಕೊಟ್ಟಿವಿ. ನಾವು ಹಣ ಎಷ್ಟು ತುಂಬೇವಿ? 22 ಕೋಟಿ 77 ಲಕ್ಷ ರೂಪಾಯಿ ಹಣವನ್ನು ನಾವು ರೈತರ ವಂತಿಕೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಸೇರಿ 111 ಕೋಟಿ ತುಂಬೈತಿ. ಅಂದ್ರೆ ಒಟ್ಟಾರೆ 133 ಕೋಟಿ ವಿಮಾ ಹಣವನ್ನು ನಾವು ವಿಮಾ ಕಂಪ್ನಿಗೆ ತುಂಬೇವಿ. ಆದ್ರೆ ಅವರು ಇಂಥ ಹೊತ್ನ್ಯಾಗ 25% ಕ್ಲೇಮ್ ಮಾಡಬೇಕು, 20% ಮಾಡಬೇಕು, 80% ಮಾಡಬೇಕು ಅಂತಾರೆ. ಎಷ್ಟು ಮಾಡ್ಯಾರ ಅಂತ ನಾವು ಲೆಕ್ಕ ತೆಗೆದು ನೋಡಿದ್ವಿ. ನಮ್ಮ 20ರಿಂದ 80% ಮಟ್ಟ ಕ್ಲೇಮ್ ಆಗ್ಯಾವ ಅಂತ ಬಾಯ್ಲೆ ಹೇಳ್ತಾರೆ. ಕ್ಲೇಮ್ ಮಾಡಿದ್ದು ಎಷ್ಟು ಗೊತ್ತಾ? 100 ರೂಪಾಯಿ, 150 ರೂಪಾಯಿ, 200 ರೂಪಾಯಿ, 300ಕ್ಕಿಂತ ಹೆಚ್ಚು ಯಾರಿಗೇ ಹಾಕಿಲ್ಲ. ಅಂದ್ರೆ ಇದು ಯಾವುದು ಏನು ಭಿಕ್ಷೆ ಕೊಟ್ಟಂಗೆ ಕೊಡ್ತಾರ? ನಾವು ತುಂಬಿದ್ದ 450 ರೂಪಾಯಿ ಒಂದು ಎಕರೆಕ್ಕೆ, ಇವ್ರು ಕೊಡೋದು 100 150 ತುಂಬ ಕೊಡ್ತಾರ. ಅಂದ್ರೆ ಇದು ಎದ್ರದ್ದು ಅಲ್ಲ, ಇದರಲ್ಲಿ ದೊಡ್ಡ ಮೋಸ ಆಗೈತಿ. ಅಂದಾಜು 133 ಕೋಟಿ ವಿಮಾ ತುಂಬಿದ್ರೆ 3 ಕೋಟಿ ರೂಪಾಯಿ ಕೊಟ್ಟಾರ. ಅಂದ್ರೆ 130 ಕೋಟಿ ರೈತರ ಹಣನ ಗುಳುಂ ಮಾಡ್ಕೊಂಡಾರ. ಸೊ ನಾವು ಅದಕ್ಕೆ ಕಂಪ್ನಿಗೆ ಮತ್ತು ಸರ್ಕಾರಕ್ಕೆ ಈ ಹಣವನ್ನು ವಾಪಸ್ ಕೊಡುವಂತಹ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸದ್ಯದಾಗ ಇನ್ನೊಂದು ವಾರದಾಗ ನಾವೊಂದು ಹೋರಾಟ ಹಮ್ಮಿಕೋಬೇಕಂತ ಮಾಡೀವಿ. ನಮ್ಮೆಲ್ಲ ಜಿಲ್ಲೆಯ ರೈತರು ಇದಕ್ಕೆ ಸಹಕಾರ ಕೊಡ್ತಾರ, ಬೆಂಬಲ ಕೊಡ್ತಾರ, ಬರ್ತಾರ ಅಂತ ವಿಶ್ವಾಸ ಐತಿ. ಶೀಘ್ರವೇ ಸರ್ಕಾರ ಇದನ್ನು ಇತ್ಯರ್ಥ ಮಾಡಿ ಕಂಪ್ನಿಯವ್ರನ್ನ ಕರೆದು ಇದ್ರಾಗ ಏನು ತಪ್ಪಾಗೈತೆ ನೋಡಿ ರೈತರ ಅಕೌಂಟಿಗೆ ದುಡ್ಡು ಹಾಕ್ಸಿತ್ತು ಸರಿ, ಇಲ್ಲ ಅಂದ್ರೆ ನಾವು ತೀವ್ರವಾದಂಥ ಹೋರಾಟದ ಜೊತೆಗೆ ನಮಗೆ ಕೊಟ್ಟಂಥ ಹಣದ ಜೊತೆಗೆ ನಾವು ಕೈಲೇ ಇನ್ನೂ 100 ಹಾಕಿ ಅವ್ರಿಗೆ ವಾಪಸ್ ಕೊಡುವಂಥ ಕಾರ್ಯಕ್ರಮವನ್ನು ಸದ್ಯದಾಗ ನಾವು ಜಿಲ್ಲಾ ಕಚೇರಿ ಮಾಡ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ಸೂರೆನ್ಸ್ ಕಂಪನಿಯವರು ರೈತರಿಗೆ ಮಾಡಿದ ವಂಚನೆಯಲ್ಲಿ ಕಾಣದ ಕೈಗಳ ಕೈವಾಡದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ರೈತ ದೇವರು ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.